Hello friends, welcome to our channel house of Usha. Friends, ನಾನಿವತ್ತು ನಿಮಗೆ ravana ಮತ್ತು ಋಷಿ ಅಗಸ್ತ್ಯರ ಮಧ್ಯೆ ಒಂದು ಯುದ್ಧ ನಡೆಯುತ್ತೆ. ಯುದ್ಧ ಅನ್ನೋದಕ್ಕಿಂತ ಇದನ್ನ ಸ್ಪರ್ಧೆ ಅನ್ಬೋದು ನೀವು. ಸೊ ಫ್ರೆಂಡ್ಸ್, ಈ ಸ್ಪರ್ಧೆ ಏನು, ಹೆಂಗ್ ನಡೀತು ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮಗೆ. ಅದಕ್ಕಿಂತ ಮುಂಚೆ ಹೋಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ಏನಾಗುತ್ತೆ ಅಂದ್ರೆ ravana ಏನಿದ್ದಾರೆ ಅವರು ಋಷಿ ಅಗಸ್ತ್ಯರನ್ನ ಕಾಂಪಿಟೇಷನ್ ಕರೀತಾರೆ. ಕಾಂಪಿಟೇಷನ್ ಅಂದ್ರೆ ಸ್ಪರ್ಧೆ ಅಂತ ಹೇಳಿದ್ನಲ್ಲ, ಇದೆ. ಏನು ಸ್ಪರ್ಧೆ ಅಂದ್ರೆ ಒಂದು ಬೆಟ್ಟ ಇರ್ತದೆ, ಬೆಟ್ಟನ ಯಾರು ಫಸ್ಟ್ ಕರ್ಗಿಸ್ತಾರೆ ಅಂತ. ಅವ್ರು ಏನ್ ಬೇಕಾದ್ರೂ ಯೂಸ್ ಮಾಡ್ಬೋದು, ಅವರ ಶಕ್ತಿ, ಅವರ ಬುದ್ಧಿ, ಅವರ ಜ್ಞಾನ, ಜಪ ಏನ್ ಬೇಕಾದ್ರೂ ಮಾಡ್ಬೋದು ಅವರು. ಬಟ್ ಅದನ್ನ ಬೇಗ ಕರ್ಗಿಸ್ಬೇಕು ಆ ಬೆಟ್ಟನ. ಸೊ ಫಸ್ಟ್ ಋಷಿ ಅಗಸ್ತ್ಯರು ಏನಂದ್ರೆ ವೀಣೆ ತಗೊಂಬರ್ತಾರೆ. ವೀಣೆ ತಗೊಂಬಂದು ವೀಣೆ ನುಡ್ಸೋದಕ್ಕೆ ಶುರು ಮಾಡ್ತಾರೆ. ವೀಣೆ ನುಡ್ಸೋಕೆ ಶುರು ಮಾಡಿ ಸ್ವಲ್ಪ ಹೊತ್ತಿಗೆ ಬೆಟ್ಟ ಕರ್ಗೋಗ್ಬಿಡುತ್ತೆ. ಅವರು ರಾವಣರು ಫುಲ್ ಶಾಕ್ ಆಗ್ಬಿಡ್ತಾರೆ, ಹೆಂಗಿದಾಯ್ತು, ಬರೀ ಒಂದು ವೀಣೆ ನುಡ್ಸೋದ್ರಿಂದ ಇವರು ಒಂದು ಬೆಟ್ಟನ ಕರ್ಗಿಸ್ಬಿಟ್ರಲ್ಲ ಅಂತ. ರಾವಣರು ಏನ್ ಮಾಡ್ತಾರೆ ಅಂದ್ರೆ ಅವಾಗ ರಾವಣನು ಒಂದು ತರಿಸ್ತಾರೆ ವೀಣೆ, ತರಿಸ್ಬಿಟ್ಟು ಆ ವೀಣೆಯಲ್ಲಿ ನುಡ್ಸಕ್ ಶುರು ಮಾಡ್ತಾರೆ. ನುಡ್ಸಿದ್ರು ಏನ್ ಮಾಡಿದ್ರು ಆ ಬೆಟ್ಟ ಕರ್ಗಲ್ಲ, ಏನೂ ಆಗಲ್ಲ. ಸೊ ನೆಕ್ಸ್ಟ್ ಏನ್ ಮಾಡ್ತಾರೆ, ದೇವ್ರನ್ನ ಪೂಜೆ ಮಾಡೋದು ಮತ್ತೆ ಅವ್ರ ತಪಸ್ ಮಾಡೋದಕ್ಕೆ ಶುರು ಮಾಡ್ತಾರೆ. ತಪಸ್ ಮಾಡಿದ್ರು ಏನ್ ಮಾಡ್ತಾರೆ, ಋಷಿ ಅಗಸ್ತ್ಯರಿಂದ ಮುಂದೆ ಹೋಗಕ್ಕೂ ಆಗಲ್ಲ ಅವರು. ಅದಾದ್ಮೇಲೆ ಕೂಡ ಎಷ್ಟೊಂದು ಟ್ರೈ ಮಾಡ್ತಾರೆ, ಅದ್ರ ಆಗಲ್ಲ. ಸೊ ಆಮೇಲೆ ಬಂದು ಋಷಿ ಅಗಸ್ತ್ಯರನ್ನ ಕೇಳ್ತಾರೆ, ನೀವ್ ಹೆಂಗೆ ಒಂದು ವೀಣೆಯಿಂದನೇ ಇಡೀ ಬೆಟ್ಟನ ಕರಗಿಸ್ಬಿಟ್ರಿ ಅಂತ. ಸೊ ಋಷಿ ಅಗಸ್ತ್ಯರು ಅವಾಗ ಎಕ್ಸ್ಪ್ಲೇನ್ ಮಾಡ್ತಾರೆ, ಈ ವೀಣೆ ಏನಿದೆ, ಈ ವೀಣೆಯ ತಾಂತಿಗಳು ಅಂದ್ರೆ ನೀವು ಸ್ಟ್ರಿಂಗ್ಸ್ ಅಂತಾನು ಅನ್ಬೋದು. ಇಲ್ಲಿ ನೋಡ್ಬೋದು ಈ ವೈರ್ಸ್ ಏನಿದಾವೆ ವೀಣೆ ಮೇಲೆ ಇರುವಂತವು ತಾಂತಿಗಳಂತಾರೆ Kannada ದಲ್ಲಿ. ಸೊ ಈ ತಾಂತಿಗಳೇನಿದಾವೆ, ಈ ತಾಂತಿಗಳು ಯಾಜಿ ಅನ್ನುವ ಒಂದು ಪ್ರಾಣಿನ ನರಗಳಿಂದ ಆಗಿರೋದು. ಯಾಜಿ ಅಂದ್ರೆ ಈ ಡೈನೋಸರ್ಗಳು ಗೊತ್ತಿರ್ಬೋದು ನಿಮ್ಗೆ, ಅದಕ್ಕಿಂತ ಮುಂಚೆಯಿಂದನೂ ಬದುಕಿರುವಂತಹ ಒಂದು ಪ್ರಾಣಿ. ಅಂದ್ರೆ ಅದಕ್ಕಿಂತ ಮುಂಚೆ ಎಕ್ಸಿಸ್ಟ್ ಆಗ್ತಾ ಇತ್ತು, ಇವಾಗಿಲ್ಲ ಅದು. ಸೊ ಈ ಪ್ರಾಣಿನ ನರಗಳನ್ನ ತಗೊಂಡು ಇದರ ಸ್ಟ್ರಿಂಗ್ಸ್ ನ ಮಾಡಿದ್ದಾರೆ. ಸ್ಟ್ರಿಂಗ್ಸ್ ಅಂದ್ರೆ ತಾಂತಿಗಳನ್ನ. ಅದರಿಂದ ಇದು ಇಷ್ಟೊಂದು ಪವರ್ಫುಲ್ ಅಂತ ಹೇಳ್ತಾರೆ ರಾವಣನ್ಗೆ. ಆ ಬುದ್ಧಿಯನ್ನ ಕಲ್ತ್ಕೊಂಡ ರಾವಣರು ಹೋಗ್ಬಿಟ್ಟು ರುದ್ರ ವೀಣೆ ಅಂತ ಮಾಡ್ತಾರೆ. ರುದ್ರ ವೀಣೆ ನಿಮ್ಗೆ ಗೊತ್ತಿರ್ಬೋದು, ತುಂಬಾನೇ ಪವರ್ಫುಲ್ ಆದಂತ ಒಂದು ವೀಣೆ. ಅದರದ್ದು ಸಪ್ರೇಟ್ ಕತೆಗಳೆಲ್ಲ ಇದಾವೆ. ಸೊ ನಾನ್ ನಿಮ್ಗೆ ಏನ್ ಹೇಳ್ತಾ ಇರೋದು ಅಂದ್ರೆ ರುದ್ರ ವೀಣೆ ಹೆಂಗೆ ಆಯ್ತು ಅಂತ. ಸೊ ಇವಾಗ ರಾವಣರು ಮತ್ತೆ ಋಷಿ ಅಗಸ್ತ್ಯರು ಇಬ್ರು ಕಾಂಪಿಟೇಷನ್ ಮಾಡಿದ್ರು. ರಾವಣರು ಅದ್ರಲ್ಲಿ ಸೋತೋದ್ರು. ಆಮೇಲೆ ಋಷಿ ಅಗಸ್ತ್ಯರು ಅವ್ರಿಗೆ ಈ ಯಾಜಿ ಅನ್ನೋ ಪ್ರಾಣಿ ಬಗ್ಗೆ ಹೇಳಿದ್ರು, ಅವರ ನರಗಳ ಬಗ್ಗೆ ಹೇಳಿದ್ರು. ಆ ನರಗಳಿಂದ ರುದ್ರ ವೀಣೆಯ ಒಂದು ತಾಂತಿಗಳಿಂದವೇ ಅದಾಗಿದೆ. ಅದಕ್ಕೆ ಅದು ರುದ್ರ ವೀಣೆ ಅಷ್ಟೊಂದು ಫೇಮಸ್ ಮತ್ತೆ ಅಷ್ಟೊಂದು ಸ್ಟ್ರಾಂಗ್. ಸೊ ಫ್ರೆಂಡ್ಸ್, ನಿಮ್ಗೇನಾದ್ರು ಈ ಥರನೇ ಕತೆಗಳು ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Bye friends.